ಇಲ್ಲ, ಹಾಗೇನಿಲ್ಲ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನೀವು ಅನ್ಕೋತಿರೋದು ಸರಿ ಇಲ್ಲ.
ಓಕೆ, ಆದ್ರೆ ನೀನ್ ಹೇಳಿದ್ದೆ ರೈಟ್ ಅಂತ ಒಪ್ಕೋ.
ಏನ್ ಸರ್ ಒಪ್ಕೊಳ್ಳೋದು? ನಾನು ನಾರ್ಮಲ್ ಆಗೇ ಮಾತಾಡ್ದೆ.
ಸರಿ, ಆಫೀಸಲ್ಲಿ ಇಷ್ಟು ಜನ ಇದ್ದಾರೆ, ಯಾರೂ ರಿಯಾಕ್ಟ್ ಆಗದೆ ಇರುವಾಗ ನೀನು ಮಾತ್ರನೇ ಅಷ್ಟೊಂದು ಯಾಕೆ ರಿಯಾಕ್ಟ್ ಆದೆ ಹೇಳಮ್ಮ ಮಧುಮತಿ?
ಅಂದ್ರೆ ಅದು ಅದು ನಾನೊಬ್ಳೆ ಎಂಪ್ಲಾಯ್. ನಮ್ ಬಾಸ್ಗೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಕೋಪ ಬರಲ್ವಾ ಸರ್?
<laughs>
ನನಗೂ ಹಾಗೆ ಬಂತು.
ನಾನು ನಿನಗೊಬ್ನಿಗೆ ಬಾಸ್ ಅಲ್ಲ, ಎಲ್ರಿಗೂ ಬಾಸೆ. ಎಲ್ಲರೂ ನಿಂತರನೇ ಕೆಲಸ ಮಾಡ್ತಿದ್ದಾರೆ, ನಿಂಥರನೇ ಸ್ಯಾಲ್ರಿ ತಗೋತಾ ಇದ್ದಾರೆ, ನಿಂತರನೇ ಬೋನಸ್ ಕೂಡ ತಗೋತಾ ಇದ್ದಾರೆ. ನನ್ನ ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ದಾರೆ. ಆದ್ರೆ ನಾನು ಯಾವ ಫುಡ್ನ ಇಷ್ಟಪಟ್ಟು ತಿಂತೀನಿ ಅಂತನೂ ಕೂಡ ಸ್ಟಾಫ್ಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನನ್ನ ಮನ್ಸಿಗೆ ಯಾವುದಕ್ಕೆ ಬೇಜಾರಾಗತ್ತೋ, ನನ್ನ ಮೈಂಡಲ್ಲಿ ನಾನು ಏನು ಅನ್ಕೋತಾ ಇದ್ದೀನೋ, ನಾನು ಯಾವುದಕ್ಕೆ ಸಂತೋಷ ಪಡ್ತೀನೋ, ಯಾವ ಕ್ಷಣದಲ್ಲಿ ಹೇಗಿರ್ತೀನೋ, ನೀನು ಮಾತ್ರನೇ ಯಾಕೆ ಹೇಳಕ್ ಸಾಧ್ಯ ಆಯ್ತು?
ಹಾ, ಯಾಕೆ ಹೇಳ್ದೆ?
ನೀನು ನನ್ನ ಇಷ್ಟಪಡ್ತಾ ಇದೀಯ, ಅದಕ್ಕೆ. ನಿನ್ ಮನ್ಸಲ್ಲಿ ನನಗೋಸ್ಕರ ಪ್ರೀತಿ ಇದೆ, ಅದಕ್ಕೆ.
ಹಾಗೇನಿಲ್ಲ, ಅದೆಲ್ಲ ಪ್ರೀತಿಯಿಂದ ಏನಲ್ಲ, ಅಬ್ಸರ್ವ್ ಮಾಡಿದ್ರೆ ಬರತ್ತೆ.
ನೀನೇ ಯಾಕೆ ಅಬ್ಸರ್ವ್ ಮಾಡ್ತಾ ಇದೀಯಾ? ಯಾಕಷ್ಟೊಂದು ಸ್ಪೆಷಲ್ ಇಂಟ್ರೆಸ್ಟ್ ನನ್ನ ಮೇಲೆ?
ಯಾಕೆ ಅಂದ್ರೆ ನಾನು ನಿಮ್ಮ ಪಿ ಎ.
ಪಿ ಎ ಅಂದ್ರೆ ಪರ್ಸನಲ್, ಅದಕ್ಕೆ ನಮ್ಮ ಪರ್ಸನಲ್ ವಿಷಯದಲ್ಲಿ ಕ್ಲಾರಿಟಿ ಕೊಟ್ಟೆ, ಅದನ್ನೇ ಸಾಕು ಅಂತಿದ್ದೀನಿ.
ಸರ್, ನಿಮಗೆ ಹೇಗೆ ಹೇಳೋದು ನನಗೆ ಅರ್ಥ ಆಗ್ತಿಲ್ಲ.
<laughs> ನನಗೆ ಅರ್ಥ ಆಯ್ತು ಮಧು.
ಅಯ್ಯೋ, ಯಾಕೆ ಸರ್ ಹೀಗೆ ನನ್ನ ತಲೆ ತಿಂತಾ ಇದ್ದೀರಾ?
ನೋಡು ಮಧು, ನಿನ್ನ ಮನ್ಸಲ್ಲಿ ನಾನು ಇಲ್ದೇ ಇದ್ರೆ ನಿನ್ನ ಬಾಯಲ್ಲಿ ಆ ಮಾತು ಬರ್ತಿರ್ಲಿಲ್ಲ. ನೀನ್ ನನ್ನ ಬಗ್ಗೆ ಯೋಚನೆ ಮಾಡದೆ ಹೋಗಿದ್ದಿದ್ರೆ ನಿನ್ನಲ್ಲಿ ಆ ಕೋಪನೂ ಬರ್ತಿರ್ಲಿಲ್ಲ. ಇವಾಗ್ಲಿಗೆ ನನ್ನ ಮೇಲೆ ನಿನಗಿರುವಂಥ ಪ್ರೀತಿ ನಿನ್ನ ಕಣ್ಣಲ್ಲಿ ನನಗೆ ಕಾಣಿಸ್ತಾ ಇದೆ. ಇದು ನೀನಿಲ್ಲ ಅಂತ ಹೇಳಕ್ಕಾಗ್ದಿರೋ ನಿಜ.
ನಿಮ್ಗೊಂದು ದೊಡ್ಡ ನಮಸ್ಕಾರ. ನೀವ್ ಅನ್ಕೋತಿರೋ ಹಾಗೆ ಏನೂ ಇಲ್ಲ. ದಯವಿಟ್ಟು ನೀವ್ ಏನನ್ನೋ ಯೋಚನೆ ಮಾಡಬೇಡಿ, ಜೊತೆಗೆ ನಿಮ್ ತಲೆ ಕೆಡಿಸ್ಕೋಬೇಡಿ ಪ್ಲೀಸ್ ಸರ್.
<laughs>
ಲೋ ಕೇಳಿಸ್ಕೊಂಡೆ, ಎಲ್ಲಾನು ಕೇಳಿಸ್ಕೊಂಡೆ ಕಣೋ. ಲೋ ಡೌಟೇ ಇಲ್ಲ ಕಣೋ, ಮಧು ಅವರು ನಿನ್ನ ಪ್ರೀತಿ ಮಾಡ್ತಿದ್ದಾರೆ ಕಣೋ, ಕನ್ಫರ್ಮ್.
ಆದ್ರೆ ಒಪ್ಕೋತಾ ಇಲ್ಲ ಕಣೋ.
ಆಲ್ರೆಡಿ ಬಿದೋಗಿದ್ದಾಳೆ ಕಣೋ.
ಹ್ಮ್ ಮಧು ಮೌನಕ್ಕೆ ಕಾರಣ ಅವಳಿಗಿರೋ ಸಮಸ್ಯೆ ಕಣೋ. ಆ ಸಮಸ್ಯೆಯಿಂದ ಮಧುನ ಆಚೆ ಕರ್ಕೊಂಬಂದ್ರೆ ಇನ್ನು ಉಳಿಯೋದು ಮಧು ಮನಸ್ಫೂರ್ತಿ ನಾನೇ.
ಆದಷ್ಟು ಬೇಗ ಅವ್ರ ಸಮಸ್ಯೆ ತೀರ್ಬೇಕು ಕಣೋ.
ತೀರತ್ತೆ ಕಣೋ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ವಾ?
ಆ.
ಆ ರಾಸ್ಕಲ್ ತಪ್ಪಿಸ್ಕೊಳಕ್ಕಾಗಲ್ಲ, ಹಿಡ್ದೇ ಹಿಡಿತೀನಿ.